ಮ್ಯಾಂಗ್ಳೂರಲ್ಲಿ ಯಾವ ತರ ನಮ್ದು ಜನ್ಮಾಷ್ಟಮಿ ನಡೀತದೆ, ಅದೇ ತರ ಇವಾಗ ಬ್ಯಾಂಗ್ಳೂರಲ್ಲಿ ಬಂದು ಐಸಿರ ಅಂತ ಸ್ಟಾರ್ಟ್ ಮಾಡಿದ್ದಾರೆ, ಓಕೆನಾ? ಟೂ ತೌಸಂಡ್ ಟ್ವೆಂಟಿ ಫೈವ್ ಇವಾಗ ಏಯ್ಟ್ ಇಯರ್ ಇಂದ ಮಾಡ್ತಿದ್ದಾರೆ. ನೀವು ಇವಾಗ ಯಾವ ಇಯರ್ ಇಂದ ಅಟೆಂಡ್ ಮಾಡ್ತಿದ್ದಾರೆ? ಇದು ನಿಮ್ದು ಎಷ್ಟನೇ ವರ್ಷ ಅಂತ ಹೇಳಿ.
ನಾನು ಆಲ್ರೆಡಿ ಇವಾಗ ಸೆಕೆಂಡ್ ಟೈಮ್ ಬಂದಿರೋದು.
ಓಕೆ.
ASHTEMIDA ISIRA ಕೂಟ ಬ್ಯಾಂಗ್ಳೂರಲ್ಲಿ ಆಗೋದು ನಮಗೆ ತುಂಬಾ ಖುಷಿ. ಯಾಕಂದ್ರೆ ನಾವು ಇಂತಹ ಒಂದು ಫಂಕ್ಷನ್ ನೋಡ್ಬೇಕು ಅಂತ ಹೇಳಿದ್ರೆ ನಾವು ಮಂಗಳೂರಿಗೆ ಹೋಗ್ಬೇಕು. ಮಂಗಳೂರಿಗೆ ನಾವು ಆವಾಗ ಹೋಗ್ತೇವೆ, ಬಟ್ ಇಂಥ ಫಂಕ್ಷನ್ ಅಲ್ಲಿ ಅಟೆಂಡ್ ಮಾಡ್ಲಿಕ್ಕೆ ತುಂಬಾ ಕಷ್ಟ.
ಓಕೆ.
ಸೊ ನಾನ್ ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ಬಂದಿದ್ದೆ. ಆ ಈವೆಂಟ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೆ. ಆ, ಮಡಿಕೆ ಹೊಡೆಯೋ ಸ್ಪರ್ಧೆ, ಅದ್ರಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು.
ಓಕೆ.
ತುಂಬಾ ಖುಷಿ ಆಯ್ತು.
ಹ್ಮ್
ಸೊ ಸೆಕೆಂಡ್ ಟೈಮ್ ಬರ್ಲಿಕ್ಕೆ ಆಗ್ಲಿಲ್ಲ, ಸೊ ಥರ್ಡ್ ಟೈಮ್ ಬರ್ತಾ ಇದ್ದೇವೆ.
ಹಾ.
ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಊರಿನವರೆಲ್ಲ, ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಇಲ್ಲೆಲ್ಲ ಫಂಕ್ಷನ್, ಒಂದೊಂದು ಈವೆಂಟ್ಸ್ ಎಲ್ಲ ಆಗೋದು, ಆಮೇಲೆ ಫುಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಟೈಮ್ ಇದಕ್ಕಿಂತಲೂ ಚೆನ್ನಾಗಿ ಮಾಡ್ಬೇಕು ಅವರು. Thank you.
Last time attend ಮಾಡಿದ್ರಲ್ವಾ, last ಟೈಮ್ ಗಿಂತ ಮತ್ತೆ ಈ
ಹಾ ಹಾ ಹಾ
ಇಲ್ಲ.
ಅಲ್ಲ ಅಂದ್ರೆ ಒನ್ ಇಯರ್ ಬ್ಯಾಕ್ ಲಾಸ್ಟ್ ಟೈಮ್ಗೆ ಈ ಈ ಟೈಮ್ಗೆ ನಿಮ್ಗೆ ಏನ್ ಡಿಫ್ರೆನ್ಸ್ ಕಾಣ್ತಾ ಇದೆ ಇಲ್ಲಿ?
ಹಾ ಹಾ ಒಂದ್ ಅಂದ್ರೆ ತುಂಬಾ ಕ್ರೌ ಹಾ ತುಂಬಾ ಕ್ರೌಡ್ ಇದೆ, ಅಲ್ಲಲ್ಲಿ ಜನ ಜಾಸ್ತಿ ಇದೆ, ಎಲ್ಲೆಲ್ಲೂ ಸ್ಪೇಸ್ ಫಿಲ್ ಆಗ್ತಾ ಅಂದ್ರೆ ಫುಲ್ ಆಗ್ತಾ ಇದೆ.
ಓಕೆ, ಯಾವ್ದೆಲ್ಲ ಗೇಮ್ಸ್ ಇರುತ್ತೆ ಇಲ್ಲಿ?
ಆ ಆ, ಅದೇ ಮ- ಮಕ್ಳಿಗೆ ಮ- ಅದೇ ಆ, ಮಡಿಕೆ ಹೊಡೆಯೋದಾಗ್ಲಿ, ಆಮೇಲೆ ಹಗ್ಗ ಜಗ್ಗಾಟ ದೊಡ್ಡವರಿಗೆ, ಆಮೇಲೆ ಇಡ್ಸುಡಿ ಮಾಡೋದು, ಬೇರೆ ಬೇರೆ ಇವೆಂಟ್ಸ್ ಎಲ್ಲ ಇದೆ.
ಓಕೆ. ಹ್ಮ್ ಹಾ, ತುಂಬಾ ತುಂಬಾ ಪ್ರೋಗ್ರಾಮ್ಸ್ ಇರುತ್ತೆ.
ಆ, ತುಂಬಾ ಖುಷಿ ಆಗ್ ಹೌದು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸ್ನೇಹ ಪ್ರಜ್ವಲ್.
ನೀವು ಬಂದು ಪುತ್ತೂರು.
ನಾವು ಬಂದು ಪುತ್ತೂರು.
ಓಕೆ ಸರ್, ನೀವು ಸರ್ ನೀವು ನಿಮ್ಮ ಹೆಸರು?
ಹೌದು.
ಪ್ರಜ್ವಲ್ ಅಂತ.
ಪ್ರಶಾಂತ್. ನೀವು ಪುತ್ತೂರಿಂದ.
ನಾನು ಪುತ್ತೂರಿಂದ.
ನೀವು ಓಕೆ, ನೀವು
ಹ?
ನಾವು ಸುಳ್ಯ ಸುಳ್ಯ.
ನೀವು ನಿಮ್ಮ ಹೆಸರು?
ಅನಿತಾ, ನಾವು ಸುಳ್ಯದಿಂದ.
ಅನ್ ಸುಳ್ಯದಿಂದ. ನೀವು ಇದು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಿರೋದು?
ಇಲ್ಲ, ಇದು ಸೆಕೆಂಡ್ ಟೈಮ್ ನಾವು.
Second time. ಚೆನ್ನಾಗಿದೆಯಾ ಎಕ್ಸ್ಪೀರಿಯನ್ಸ್ ಇವಾಗ?
ಚೆನ್ನಾಗಿದೆ.
ಫುಡ್ ಎಲ್ಲ ಟೇಸ್ಟ್ ಮಾಡಿದ್ರಾ?
ಆಸಮ್.
ಫುಡ್ ಎಲ್ಲ ಹೇಗಿತ್ತು?
ಹಾ, ಮಾಡಿ. ತುಂಬಾ ಚಂದ ಆಯ್ತು.
ಚೆನ್ನಾಗಿತ್ತಾ?
ಊರಲ್ಲಿ ಸಿಗುವಂತ ಟೇಸ್ಟ್ ಸಿಕ್ಕಿತು.
ಸೇಮ್ ಅದೇ ತರ ಇತ್ತಾ? Homely feel.
ಹೌದು.
ಕಾಸ್ಟ್ ಎಲ್ಲ ಹೆಂಗಿತ್ತು? ಚೆನ್ನಾಗಿತ್ತಾ?
ಕಾಸ್ಟ್
ಹಾ, ಕಾಸ್ಟ್ ಎಲ್ಲ
ಚೆನ್ನಾಗಿತ್ತು.
ಹಾ ಎಲ್ಲ ಎವರೇಜ್ ಪ್ರೈಸ್ ಅಲ್ಲಿ ಇತ್ತಾ?
ಎಲ್ಲ ಚಂದ ಆಯ್ತು.
ಓಕೆ, ಚೆನ್ನಾಗಿತ್ತು.
ಸ್ವಲ್ಪ ಜಾಸ್ತಿ ಇತ್ತು ಊರಿಗಿಂತ.
ಪ್ರೈಸ್ ಕಂಪೇರ್ ಮಾಡೋ ಸ್ವಲ್ಪ ಜಾಸ್ತಿ ಊರಿಗೆ ಕಂಪೇರ್.
ಊರಿಗಿಂತ ಇಲ್ಲಿ ಜಾಸ್ತಿ.
ಹ್ಮ್ ಓಕೆ, ಟೇಸ್ಟ್ ಬಂದು ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಟೇಸ್ಟ್ ಒಳ್ಳೇದು.
ಸರ್ ನಿಮ್ಮ ಹೆಸರು?
ನಾ ಶರತ್.
ಶರತ್. ನೀವು ಬಂದು ಸುಳ್ಯದಿಂದ.
ಸುಳ್ಯ. ಹೌದು.
ಓಕೆ, ನೀವು ಇದು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಿರೋದು?
ಇಲ್ಲ ಇಲ್ಲ, ನಾವು ಎಂಟು ವರ್ಷದಿಂದ ಬರ್ತಾ ಇದ್ದೇವೆ.
ಓಕೆ, ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವ್ದಾರು ಗೇಮ್ಸ್ ಅಲ್ಲಿ ಯಾವ್ದಾರು ಪಾರ್ಟಿಸಿಪೇಟ್ ಮಾಡಿದ್ರಾ?
ಇವಾಗ ಯಾವ್ದು ರೀಸೆಂಟ್ ಆಗಿ ಯಾವ್ದು ಮಾಡ್ತಿಲ್ಲ, ಚಿಕ್ಕ ಪಾಪು ಇದೆ.
ಹೌದಾ?
ಹಾ.
ಓಕೆ, ಲೈಕ್ ನಿಮ್ದು ಮ್ಯಾಂಗ್ಳೂರಲ್ಲಿ ನಿಮ್ದು ಫೇವ್ರೆಟ್ ಫುಡ್ ಯಾವ್ದು ಹೇಳಿ?
ನೀರ್ ದೋಸೆ, ಕೋರಿ ರೊಟ್ಟಿ,
ನೀರ್ ದೋಸೆ. ಅದು ಕಾಂಬಿನೇಷನ್ ಬಂದು ಕಾಂಬಿನೇಷನ್ ಯಾವ್ದಾರು?
ಸುಕ್ಕ.
ಸುಕ್ಕ, ನೀರ್ ದೋಸೆ ಮತ್ತು ಸುಕ್ಕ.
ಹೌದು.
ಆಲ್ಮೋಸ್ಟ್ ಎಲ್ಲ ಎಲ್ಲರ ಜೊತೆ ನಾನು ಕೇಳ್ದೆ, ಎಲ್ಲರೂ ಹೇಳ್ತಾರೆ ಒಂದು ನೀರ್ ದೋಸೆ, ಇಲ್ಲಾಂದ್ರೆ ಕೋರಿ ರೊಟ್ಟಿ, ಸುಕ್ಕ.
ಹಾ ಹಾ.
ಅದೇ ಇವಾಗ ನೀರ್ ದೋಸೆ ಅಂತ ಹೇಳಿದ್ರೆ ಅದು ಮಾಡೋ ಪ್ರೊಸೆಸ್ ಹೆಂಗಿರುತ್ತೆ ಅಂತ ಹೇಳ್ತೀರಾ?
ನೀರ್ ದೋಸೆ ನಿಮಗೆ ಗೊತ್ತಿದೆಯಲ್ಲ ಸರ್?
ಇಲ್ಲ, ನಂಗೆ ಗೊತ್ತಿಲ್ಲ, ಹೇಳಿ, ನೀವು ಹೇಳಿ, ಎಕ್ಸ್ಪ್ಲೇನ್ ಮಾಡಿ. ಹಾ ಹಾ ಓಕೆ, ನೀರ್ ದೋಸೆ ಮಾಡೋ ಪ್ರೊಸೆಸ್ ಹೇಳಿ.
ಅಡಿಗೆ ಮನೆಯಲ್ಲಿ ಇವರೇ.
ನೀರ್ ದೋಸೆ ಅಕ್ಕಿ ನೀರಿಗೆ ಹಾಕಿ ಇಡ್ಬೇಕು.
ಓಕೆ,
ನೆಕ್ಸ್ಟ್ ಡೇ ಬೆಳಿಗ್ಗೆ ಕರ್ದಿಟ್ಟು ಒಯ್ಬೇಕು ಕಾವಲಿಯಲ್ಲಿ ಮತ್ತೊಂದು.
ಅಷ್ಟೇನಾ? ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪೇನು ಹಾಕಕ್ಕಿಲ್ಲ?
ಹಾ, ಉಪ್ಪು ಹಾಕ್ಬೇಕು ಮತ್ತೆ ಟೇಸ್ಟಿಗೆ ಉಪ್ಪು ಹಾಕ್ಬೇಕು.
ಉಪ್ಪು ಹಾಕ್ಬೇಕಾ? ಅದ್ ಮತ್ತೆ ಹೇಳಲಿಲ್ಲ ನೀವು ಉಪ್ಪು ಹಾಕ್ಬೇಕು ಅಂತ.
ಅದೀಗ ಮೈಕದಲ್ಲಿ ಮತ್ತೆ ಹಾಗೆ ಮರ್ತೋಯ್ತು.
ಸರಿ, ಓಕೆ. ನಾನು ಓಕೆ, ಇವಾಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಹೌದಾ?
ಫಸ್ಟ್ ಟೈಮ್ ಮೈಕ್ ಬರ್ತಿದ್ದೇವೆ, ಅದಕ್ಕೆ ನಾವು ಸಹ
ಅದ್ರ ಬಗ್ಗೆ ಒಂದು ಎರಡು ಕ್ವಶನ್ ಕೇಳ್ತೇನೆ ನಿಮ್ಗೆ. ಶ್ರೀಕೃಷ್ಣ ಎಲ್ಲಿ ಹುಟ್ಟಿರೋದು?
ಜೈಲಲ್ಲಿ.
ಓಕೆ, ಕರೆಕ್ಟ್. ಬಟ್ ಅದರ ಪ್ಲೇಸ್ ಹೆಸರು ಯಾವುದು?
ಎಲ್ಲಿದೆ?
ಪ್ಲೇಸ್ ಹೆಸರು, ಶ್ರೀಕೃಷ್ಣ ಹುಟ್ಟಿರೋ ಪ್ಲೇಸ್ ಹೆಸರು.
ಜೈ ಎಲ್ಲಿದ್ದದು?
ಓಕೆ, ಮತ್ತೆ ಓಕೆ ಬಿಡಿ.
ನೆನಪಿಲ್ಲ.
ಓಕೆ, ಶ್ರೀಕೃಷ್ಣ ಒಂದು ಅಮ್ಮನ ಹೆಸರೇನು?
ಯಶೋದೆ ಎಲ್ಲಾದ್ರೂ.
ಯಶೋದೆ. ಯಶೋದೆ ಕರೆಕ್ಟ್ ಅನ್ಸರ್, ಯಾಕಂದ್ರೆ ನಿಮ್ಮ ಅಮ್ಮನ ಹೆಸರು ಕೂಡ Yashoda.
ನಾವು.
Okay okay thank you. Okay, thank you. Same ಇತ್ತ ಬ್ಯಾಂಗ್ಳೂರು ನಮ್ಮ ಇತ್ತೆ ಅಷ್ಟಮಿದ ಐಸರ ನಡತೊಂದುಂಡು ಎರಡನೇ ವರ್ಷದ. ಸೊ ನಿಗ್ಲಿತ್ತೆ ಯಾವ ವರ್ಷ ಅಟೆಂಡ್ ಮಾಡ್ತಾರೆ? ಇತ್ತೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಟೆಂಡ್ ಮಾಡ್ತಾರೆ, ಎಕ್ಸ್ಪೀರಿಯನ್ಸ್ ಒಂದು ಕನ್ನಡ ಎಂಚೈತನ ಬಂದು.
ಮೂಜಿ ವರ್ಷ ಮೂಜಿ ವರ್ಷ ಮೂಜಿ ವರ್ಷದಿಂದ ಬರೋದಿಲ್ಲ.
ಓಕೆ, ಮೂರು ವರ್ಷ ಎಂಚೈತನ ಎಕ್ಸ್ಪೀರಿಯನ್ಸ್?
ನಾವನ್ನ ಪ್ರತಿ ವರ್ಷ ಜನ ಜಾಸ್ತಿ ಆವೊಂದು ಪೋವೊಂದುಂಡು.
ಓಕೆ
ಆ, ಕಾರ್ಯಕ್ರಮ ಎಲ್ಲ ಪೂರ ನೀಟ್ ಆದ್ ಪೋವೊಂದುಂಡು.
ಓಕೆ
ಒಂಜಿ ಕ್ರೌಡ್ ಜಾಸ್ತಿ ಆಪುಂಡು ಅನ್ನೋ ಒಂಜಿ ಅದೇ ಏ ಕ್ರೌಡ್ ಜಾಸ್ತಿ ಆವೊಂದು ಪೋವೊಂದುಂಡು ಅಂದು.
ಪಂಡ ಇಯರ್ ಬೈ ಇಯರ್ ಕ್ರೌಡ್ ಜಾಸ್ತಿ ಆವೊಂದು ಪೋದುಂಡು. ಇತ್ತೇನೆ ಬರ್ತದೆ ಅಂತ ಕೇಳು ಪಂಡಿತೆ, ಇಯರ್ ಬೈ ಇಯರ್ ಕ್ರೌಡ್ ಜಾಸ್ತಿ ಆವೊಂದು ಪೋದುಂಡು, ಓಕೆನಾ?
ಹಾ.
ಇದು ನೆಕ್ಸ್ಟ್ ನೆಟ್ ಮ್ಯಾನೇಜ್ಮೆಂಟ್ ಜನ ಇಂಪ್ರೂವ್ಮೆಂಟ್ ಎಂಚ ಮಲ್ಪೊಲಿ ಪಂಡ ಕ್ರೌಡ್ ಜಾಸ್ತಿ ಪೋದು.
ಸ್ಪೇಸ್ ಸ್ಥಳಾವಕಾಶ ಜಾಸ್ತಿ ಇಪ್ಪುನಂಚಿನ ಒಂಜಿ ಪ್ಲೇಸ್ ತೂಪುನಂಚಿನ ಒಂಜಿ ಮಂತ್ಂಡ ಎಡ್ಡೆ.
ಹಾ, ಅಂದ್ ಓಕೆ ಓಕೆ. ಮತ್ತೆ ಮತ್ತೆ ಮುಲ್ಪಲ ಕ್ರೌಡ್ ಜಾಸ್ತಿ ಆಪುಂಡು.
ಪಂಡ ಮ್ಯಾನೇಜ್ಮೆಂಟ್ ದಾಗ್ಲ ಅವ್ನು ತೂವೊಂದು ಇಪ್ಪೆರ್.
ಓಕೆ,
ನಮ್ಮ ಒಂಜಿ ದೆಟ್ ಪನ್ಪುನ ಇತ್ತುಂಡ ಜಾಸ್ತಿ ಸ್ಥಳಾವಕಾಶ ಇಪ್ಪುನಂಚಿನ ಒಂಜಿ ಪ್ಲೇಸ್ ತೂಯೆರ್ಂಡ ಮಾತ ಬತ್ತುದು ಅಂದ್
ಮತ್ತೆ ಮೂಲ ಕ್ರೌಡ್ ಜಾಸ್ತಿ ಆಪುಂಡು. ಅವಿರ್ದು ಅಂಚನೆ ಕೂಡ ಪಾರ್ಕಿಂಗ್ ಕ್ರೌಡ್ ಜಾಸ್ತಿ ಆಪುಂಡು.
ಜಾಸ್ತಿ ಆಪುಂಡು.
ಕೂಡ ಏನ ಪಂಡ ನಮ್ಮ ಪನ್ಪುಡು ಕ್ರೌಡ್ ಜಾಸ್ತಿ ಆಪುಂಡು ಪಂದು ಅಕ್ಲಿತ್ತೆ ನನ್ನ ಇತ್ತ ಈತ್ ಮಲ್ಲೊಂಜಿ ಲೇಸ್ ಮಲ್ಪುಂಡು ಬಂದಿತ್ತನ ಆಯ್ತು. ಏತೋ ಒಂಜಿ ಏತೋ ಒಂಜಿ ಎಫರ್ಟ್ ಉಪ್ಪುಂಡು, ಓಕೆನಾ?
ಐತ ಪಿರವುಡು ಶ್ರಮ ಉಂಟು. ಅವೇ ನಮ್ಮ ಪನೊಲಿ ಆಂಡ ಒಂಜಿ ಸಜೆಷನ್ ಆದ್ ಒಂಜಿ ದೆತೊಂಡ ಕೋಲ ಅವೇ
ಹಾ, ಅಂದ್ ಸಜೆಷನ್ ನಮ್ಮ ಕೊರಡ ಪಂಡಿತ ನಮ್ಮ ನೆಕ್ಸ್ಟ್ ಇಯರ್ ದಾಲ ಇಂಪ್ರೂವ್ಮೆಂಟ್ ನಮ್ಮ ಸೈಡ್ ದಾಲ ಮಲ್ಪುಂಡು ನಾವು ಇತ್ತೆ ಗೈಡ್ ಮಲ್ಪೊಲಿ ಅಕ್ಲೆ. ಓಕೆ, thank you.
ಮಾನ್ಪೊಲಿ ಅವೇ ಸ್ಥಳಾವಕಾಶ.
ಈರ ಪುತಾರೆ ಈರ್ ಬ ಈರ್ ಒಲ್ಪರ್ದು?
ಪ್ರಭಾಕರ್ ಪಂಡ. ಹಾ ಬತ್ತಿನ ಮಾದೇಪುರ.
ಮಾದೇವಪುರ. ಓಕೆ, ಪಂಡ ಊರುಡು?
ಓಕೆ, ಊರುಡು ಕಡಬ.
ಕಡಬ. ಓಕೆ ಬ್ರೋ, ಏನ ಪುತಾರೆ?
ಕಡಬ.
ರೋಹಿತ್.
ರೋಹಿತ.
ಎಲೆಕ್ಟ್ರಿಸಿಟಿ ಇರ್ತದೆ.
ಎಲೆಕ್ಟ್ರಾನಿಕ್ಸ್. ಊರುಡು?
ಊರು ಸಂಪಾಜೆ.
ಸಂಪಾಜೆ. ಎಂಚ ಎಕ್ಸ್ಪೀರಿಯನ್ಸ್?
ಫಸ್ಟ್ ಟೈಮ್ ಬರ್ತೀನ, ಖುಷಿ ಉಂಟು ಬರ್ತದೆ.
ಓಕೆ, ಖುಷಿ ಅಣ್ಣ. ಓಕೆ, ದಾಲ ಗೇಮ್ಸ್ ದಾಲ ಪಾರ್ಟಿಸಿಪೇಟ್ ಮಾಡ್ತಿತ್ತಾರ? ದಾಲ ಮಲ್ತಿದ್ದಾರೆ.
ಇಜ್ಜಿ ಮಲ್ತೆ.
ಓಕೆ ಬ್ರೋ, ಏನ ಪುತಾರೆ?
ಇನ್ನು ತೀರ್ಥರಾಮ್.
ಓಕೆ, ಒಲ್ಪರ್ದು?
ಏನು ಸುಳ್ಯ.
ಸುಳ್ಯ. ಓಕೆ, ಈ ದಾಲ ಗೇಮ್ಸ್ ದಾಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ?
ಗೇಮ್ಸ್ ದಾಲ ಮಲ್ತಿಜ.
ದಾಲ ಫುಡ್ ದಾಲ ಟೇಸ್ಟ್ ಮಾಡ್ತಾರೆ ಮುಲ್ಪದ?
ಹಾ, ಫುಡ್ ಬರ ರೆಸ್ಟೋರೆಂಟ್.
ಏನ ಟೇಸ್ಟ್ ಮಾಡ್ತಾರೆ ಬಲ್ಲಿ?
ಫುಡ್ ಇದು ಪೆಲಕಾಯ್ದ.
ಪೆಲಕಾಯ್ದ ಗಟ್ಟಿ.
ಗಟ್ಟಿ.
ಎಂಚ ಸೂಪರ್.
ಸೂಪರ್ ಇತ್ತು.
ಪಂಡ ಊರ್ದ ಹೋಮ್ಲಿ ಫೀಲ್ ಆಂಡಿ.
ಊರ್ದ ಹೋಮ್ಲಿ ಫೀಲ್ ಅಲ್ಲ.
ಪಂಡ ಊರ್ದ ಎಂಚ ಊರುಡು ಎಂಚ ಸೇಮ್ ಟೇಸ್ಟ್ ಇರ್ತದೆ.
ಹಾ, Same taste. Price ಮಾತ್ರ ಚೂರು ಕಾಸ್ಟ್ಲಿ.
price.
ಪ್ರೈಸ್ ಮಾತ್ರ ಕಾಸ್ಟ್ಲಿ.
ಓಕೆ ಬ್ರೋ, ಏನ
ಎಲ್ಲ ಚರಣ್ ಚರಣ್ ಪಂಡತೆ ಸುಳ್ಯ ಸುಳ್ಯ ಆ ಫುಡ್ ಮಲ್ತೆ ಎಂಕಲ ಹೋಳಿಗೆ ಒಂದು ಒಂದು ಹಲಸಿನಕಾಯಿ ಹೋಳಿಗೆ ಇತ್ತಲ್ಲ, ಆ ಉಡುಪಿದ ಉಡುಪಿ ಸ್ಟೈಲ್ ಮಾಡ್ತಾ ಎಡ್ಡೆ ಆಯ್ತು ಪೂರ.
ಸುಳ್ಯ. ಓಕೆ, ಈ ಸಲ ಫುಡ್ ಟೇಸ್ಟ್ ಮಾಡ್ತಾರೆ? ಪಂಡ ನಮ್ಮ ಉಡುಪಿದ. ಓಕೆ,
ತೊಂದರೆ ತೊಂದರೆ ನಿಮ್ಗೆ ಗೇಮ್ಸ್ ಗೊಬ್ಬಿಯ ಪ್ರೈಸ್ ಎಲ್ಲ ಬರ್ತದೆ ಎಂಕಲಿಗೆ.
ಹಾ, ಏನದು ತೊಗೊಳ್ಳಿ ಬನ್ನಿ.
ಎಂಕಲ್ನ ಪ್ರೈಸ್ ಬರ್ತದೆ ಪಂಡ್ ತೆಲಿಪಾರೆ.
ಮಲ್ಲೆ ಮಲ್ಲೆ
ಅವು ಪಾಟ್ಲ ಜರ್ಪುಣ.
ಅಂದ
ಅವು ಗಾಲ ಆ ಗಾಲ ಪಾಟ್ಲ ಜರ್ಪುಣದ ಐಟ್ ಎಂಕಲ ಒಂಜಿ ವಿನ್ ಬಟ್ ವರ್ಷ ಬರ್ಪ.
ಪಾರ್ ದರ್ಪಣ ಮಂಚ ಪಂಡ ಇರು ಡೈಲಿ ಪಾರ್ ದರ್ಪಣ ಅಂಚನೆ ಐತನ.
ಆ ಜಾವು ಜಾವು ಗಾಲ ಇದು ಗಾಲ ಪಾಡ್ತ ವರ್ಷ ಬರ್ಪ ಎಂಕಲ.
ಓಕೆ
ಆಕ್ಚುಲಿ ವರ್ಷ ಬರ್ತನ ಒಂದೊಂಜಿ ಪ್ರೈಸ್ ಬಂದು ಹೋಪ.
ಓಕೆ
ಇದು ಎಂಕಲ ಲಾಸ್ಟ್ ವರ್ಷ ಬರ್ತದೆ ಎಂಕಲ ಟೀಮೆ ಎಂಕಲ ಒಂದು ಐಸಿ ರೇಟ್ ಎಂಕಲ ವಿಡಿಯೋಗ್ರಫಿ ಇತ್ತು, ಬೆಸ್ಟ್ ವಿಡಿಯೋಗ್ರಫಿ ಇಂದು ಅದು ಎಂಕಲ ಬೇರೆ first first prize
ಹಾ ಓಕೆ ಓಕೆ
First prize.
Okay
first prize last time ಬರ್ತಿತ್ತು. ಅಂಚವೇ ಒಂಜಿ ಟೀಮ್ ವರ್ಕ್ ಬರ್ಪ ಒಂಜಿ ಪ್ರೈಸ್ ಅಂತ ಪಾಪ ಪಂಡ ಎಂಕಲ ಹಾ ಹಾ ಬರ್ಪ ಹಾ ಅಂದ ಒಂಜಿ ಎಂಕಲ ಪೂರ ಜಸ್ಟ್ ಒಂಜಿ ಒಂಜಿ ದೆಪ್ಪುನ ಒಂಜಿ ಆತೆ.
ಪಂಡ ಫಿಕ್ಸ್ ಪ್ರತಿ ವರ್ಷ ಮುಲ್ ಬರ್ಪಣ ಮುಲ್ದಾಲ ಗೆತ್ತೊಂದು ಪೋಪುಣ ಕನ್ಫರ್ಮ್ ಐದಾಲ ತೂವರೆ. ಒಂಜಿ ಅಣ್ಣ ಬೋಡಿ. ಹಾ
ಬೊಕ ಪಂಡ ಇಂಚನ ಆವಂತಿ ಪೊಡು ಐತ ಪಂಡ ಎಂಕಲ್ನ ಸಂಸ್ಕೃತಿ ಉಳಿಯೋಡು ಪಂಡ ಇಂಚಿನ ಫಂಕ್ಷನ್ ಪ್ರೋಗ್ರಾಮ್ ಅವಂತೆ ಬೋಡು.
ಹಾ
ಬೊಕ ಅಂಚನೆ ಇತ್ತು ನಮ್ಮ ಜವಳಿ ಪೂರ ಬೇತೆಗೆ ಪೋದು ಉಪ್ಪೇರು ಅದ.
ಅಂದ್ ನಮ್ಮ ಪಂಡ ತುಳುನಾಡು ಮಾತ್ರ ಇಪ್ಪುನೇನೆ.
ಹಾ, ಅಂದ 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 ಅಂದ.
ಬೆಂಗಳೂರು ಮತ್ತೆ ಇಪ್ಪ ಲೋಲಿ ಇಪ್ಪುನು. ಇಂತ ಊರ್ದಕ್ಲೆ ಪೂರ ಒಟ್ಟು ಒಂಜಿ ತೂಕ ಒಂಜಿ ಲೇಸ್ ಉಂಡು.
ಹಾ, ತೂಪುನ ಅಂಚ ಮನೆ ಕಾಂಟ್ಯಾಕ್ಟ್ ಜಾಸ್ತಿ ಅಂಡ್ ಪೂರ ಒಂಜಿ ಸೇರ್ಪತ ನಮ್ಮ ಇದನ್ನು ಸೇರ್ನ ಊರು ಬ್ಯಾಂಗ್ಳೂರ್ ಓಲ್ ಸೇರ್ಪದ ಅಂಚ ಅಂಚ ಇಂಚ ಇದೆ.
ಹಾ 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 ಮಾತ್ರ ಒಟ್ಟು ಸಿಗಂಗ ಕೂಡ ಕಲ್ಚರಲ್ ಆವಡ್, ಗೇಮ್ಸ್ ಆವಡ್, ಮಾತಾಡ್ಲ ಒಂಜಿ.
ಹಾ, ಓದ್ತ ಸೇರ್ ಕಲ್ಚರ್ ಆವಡು, ಗೇಮ್ಸ್ ಆವಡು. ಹಾ, ಬೊಕ ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಮಲ್ತೊಂಡಿದೆ.
ಹಾ
ಅಗ್ಲ ಇಂಪ್ರೂವ್ಮೆಂಟ್ ಮಲ್ಪೊಡು. ಆಯ್ತು, ಒಂದಿತ್ತೆ ಬರ್ಪುನ ಪಾಪ್ಯುಲೇಷನ್ ಜಾಸ್ತಿ ಆಗುಂಟು.
ಅಂದ ಜಾಗ ಯಾವ್ದು ಕ್ರೌಡ್ ಮಸ್ತ್ ಆವೊಂದುಂಡು.
ಎಂಗ್ಲ ಜಾಗ ಯಾರು ಯಾವಂತಿಜ್ಜಿ. ಹಾ, ಎಸ್, ಎಂಕಲ ಇತ್ತೆ ಕಂಟಿನ್ಯೂಸ್ ಆತ ಎಷ್ಟು ತ್ರೀ ಮೂರ್ ನಾಲ್ಕು, ಹಾ, ತ್ರೀ ಇಯರ್ಸ್ ಬರೋಂತಲ್ಲ ತೂವಂತಿಲ್ಲ.
ತ್ರೀ ಇಯರ್.
ಡೇ ಡೇ ಬೈ ಡೇ ಎಂಕಲ ಜನಸಂಖ್ಯೆ ಜಾಸ್ತಿ ಆಗುತ್ತಿಲ್ಲ ಪಾಪ್ಯುಲೇಷನ್.
ಇತ್ತೆ ನಮ್ಮ ಪನ್ಪುಂಡು ಕ್ರೌಡ್ ಜಾಸ್ತಿ ಆದಾಗ ನಮ್ಗೆ ಇರಿಟೇಟ್ ಆಪುನ ಇರ್ತಲ್ಲ, ಮಸ್ತ್ ಖುಷಿ ಆವೊಂದುಂಡು.
ಹಾ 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 ಹಾ, ಸೇರಂತ ಅವೇ.
ಆ, ನಮ್ಮ ಲೇಸ್ ಗೀಸ್ ಜನ ಸೇರೊಂದುಲ್ಲೇರು.
ಸಿ ಸಿ ಎಂಕಲ ಆಕ್ಚುಲಿ ಎಂಕಲ ಬೊಲ್ಪು ಬಣ್ಣ ಚೂರು ಲೇಟ್ ಅಂಡ್ ಲೇಟ್ ಅಂತ ಮುಗ್ಲು ಆಯ್ತು.
ಹಾ ಹಾ
ವರ್ಮ ಪತ್ತು ಗಂಟೆಗೆ ಆಲ್ರೆಡಿ ಬರ್ತಿದ್ದಾರೆ. ಪೂರಾ ಪೂರಾ ಕವರ್ ಆತಲ್ಲ. ಇನ್ನು ಉಳ ಉಂಟ ಅಲ್ಲ, ಫುಲ್ ಕವರ್ ಆತಂಡ, ಮೂಲ ಕವರ್ ಆತಂಡ.
ಓಕೆ, ಹಾ ಓಕೆ ಓಕೆ ಹಾ
ಇನ್ನೊಂದು ತೂಣ ಎಂಕಲ ಬಾರಿ ಖುಷಿ ಆಗ್ತದೆ. ಆಯ್ತಾ, ಒಂಟ ಈ ಜನ ಸೇರ್ ಪೇರ್ ಬಂದಾಗ ಒಂಜಿ ಬಾರಿ ಒಂಜಿ ಎಟ್ಟೆದ ಒಂಜಿ ವಿಷಯ.
ಅಂದ ಹಾ ಮೇಡಮ್ ಮಸ್ತ್ ಎಡ್ಡೆ ಲೇಸ್ ಮಲ್ದೇರು.
ಹಾ, ಎಟ್ಟೆ ಲೇಸ್ ಮಾತ್ರ.
ಓಕೆ,
ಬೊಕ ಎಂಕಲ ಪನ್ಪಾತೆ, ಬೊಕ ಕೋಆರ್ಡಿನೇಷನ್ ಬರ್ತದ ಅಕ್ಲೆಗ್ ಅಕ್ಲೆ ರಿಸ್ಕ್ ಆಗ್ಲೇ ಗೊತ್ತು.
ಅಂದ ಅಕ್ಲ ಮಸ್ತ್ ಎಫರ್ಟ್ ಇಪ್ಪುನ ಆಯ್ತಾ ಬ್ಯಾಕ್ ಗ್ರೌಂಡ್ ಬ್ಯಾಕ್ ಗ್ರೌಂಡ್ ಟೀಮ್
ಎಂಕಲ ಬರ್ಪೋ ಅದೇ ಎಂಕಲ ಬರ್ಪೋ ಪೋಪಾತೆ. ಬಟ್ ಅಕ್ಲು ಏತ ಬ್ಯಾಕ್ ಗ್ರೌಂಡ್ ಟೀಮ್ ಏತ ಮಗ ಆ ಎಂಕಲ ಮೀಟಿಂಗ್ ಲ ಪೋತ ತುಂಬ ಎಂಕಲ ಮೀಟಿಂಗ್ ಲ ಪೋತ ಇಂಬರ್ ಪ್ರೈಸ್ ಪೂರ ದೆಪ್ಪುನ ಪೋತಿದ್ದ.
ಅಂದ ಅಂದ ಓಕೆ
ಅಂಡ್ ಆಲ್ the best. ಅದೇ ನಾಳೆ ತುಂಬ ನರ್ತೊಂದು ಇಪ್ಪಡ ಇಂದೆಟ್ ಮಲ್ಲೆ ನೆಟ್ಟೆ ಆಡ್ದು ಹಾ, ನೀನ್ ಇಂಪ್ರೂವ್ ಇಂಪ್ರೂವ್ ಆಪುಂಡು, ಇಂಪ್ರೂವ್ ಆಡುಂದು ಪನ್ಪುನ.
ಓಕೆ ಓಕೆ ಹಾ ನಾನು ತುಂಬ ಇಂಚಿಗ ಇಂಪ್ರೂವ್ ಅದು ಮಲ್ಪಾಡ ಅದು. ಹಾ ಓಕೆ ಬ್ರೋ, ಏನಪ್ಪ ನೀರು ಬರ್ತದೆ.
ಆಶಿತ್. ಯಾನ್ ಬತ್ತದು ಮೂಜೆ ಸುಳ್ಯ.
ಸುಳ್ಳು. ಓಕೆ, ಎಂತ ಯಾನ್ ಕೇಳಿ ಇತ್ತ ಏನು ಕುಡ್ಲಡ್ ಫೇವರೆಟ್ ಫುಡ್ ಪಲ್ಲೆ?
ನಮ್ಮ ನೀರು ದೋಸೆ.
ನೀರು ದೋಸೆ ಬುಕ್ಕ ಐಕ್ ಕಾಂಬಿನೇಷನ್?
ಕಾಂಬಿನೇಷನ್ ಕೋರಿ ಸುಕ್ಕ.
ಕೋರಿ ಸುಕ್ಕ. ತನ್ನ ಕುಡ್ಲಡ್ ಒಂಜಿ ಎರಡು ಮೂಜಿ ಬೀಚದ ಪುದರ್ ಪನೊಲ್ಯಾ?
ಬೀಚದವ ಮರವಂತೆ, ಮಲ್ಪೆ, ಬೊಕ್ಕ ಪಣಂಬೂರು.
ಹಾ, ಮರವಂತೆ, ಮಲ್ಪೆ, ಪಣಂಬೂರು. ಓಕೆ, ಮುಜ.
ಹಾ.
Okay, next.
Hi bro, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್ ಅಂದ್ಬಿಟ್ಟು.
ಓಕೆ, ಈಗ ಐಸಿರಿಗೆ ಎಷ್ಟನೇ ವರ್ಷ ಆಯ್ತು ಬರ್ತಿರೋದು?
ನಾನು ಇದು ಫಸ್ಟ್ನೇ ವರ್ಷ ಬಂದಿದ್ದೆ. ಆಕ್ಚುಲಿ ಸ್ಕೂಲಲ್ಲಿ ಹದಿನೈದು ವರ್ಷದಿಂದ ನಾನು ಓದಿದ್ದೆ, ಸ್ಟೂಡೆಂಟ್ ನಾನು ಆಕ್ಚುಲಿ.
ಓಕೆ ಓಕೆ
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಬಂಟ್ ಸೈಡ್ ಅವರು. ಅವರು ಕರೆದ್ರೆ ಇವತ್ತು ಈ ತರ ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಕರಾವಳಿ ಸೈಡ್ ಇದೆ, ಬಾ- ತುಂಬಾ ಚೆನ್ನಾಗಿ ಮಾಡ್ತಾರೆ, ನಮ್ಮ ಕಲ್ಚರ್ನ ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ತೀವಿ, ಈ ತರ ಎಷ್ಟು ಚೆನ್ನಾಗಿದೆ ಮಂಗಳೂರು ಕರಾವಳಿ ಭಾಗದ ಒಂದು ಸಾಂಸ್ಕೃತಿಕ ಏನಿದೆ ಅಂತ. ಇವಾಗ ನೀವು ಇತ್ತೀಚೆಗೆ ನೋಡ್ತಾ ಇರೋಂಗೆ ರಿಷಬ್ ಶೆಟ್ಟಿ ಅವರಾಗ್ಲಿ, ಆರ್ ಬಿ ಶೆಟ್ಟಿ ಅವರಾಗ್ಲಿ, ಎಲ್ಲ ಅವ್ರ ಕಲ್ಚರ್ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಇಡೀ ಜಗತ್ತಿಗೆ, ಅದು ನಮ್ಗೆ ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡಕ್ಕೆ.
ಅಂದ್ರೆ ನಿಮ್ದು ಪ್ರಾಪರ್ ಮಂಗಳೂರು ಅಂತ ಹೇಗೆ ಅಂತ?
ಇಲ್ಲ ಇಲ್ಲ, ನಾನ್ ಬಂದು ಮಂಡ್ಯದವನು.
ಓಕೆ, ಮಂಡ್ಯದವರು ಈಗ ಮಂಗಳೂರು ಒಂದು ಫಂಕ್ಷನ್ ಬಂದಿದ್ದೀರಾ?
ನಾವು ಆ ಒಂದ್ ಫಂಕ್ಷನ್ ಬಂದಿದೀವಿ. ಆಮೇಲೆ ಇಲ್ಲಿ ಇವ್ರು ಮಂಗಳೂರವ್ರ ಜೊತೆ ನಮ್ಗೆ ಹದಿನೈದು ವರ್ಷದಿಂದ ಒಂದು ಒಡನಾಟ ಇದೆ. ನಾನು ಇದೇ ಸಂಸ್ಥೆಯಲ್ಲಿ ಓದಿದ್ದು, ಬಂಟರ ಸಂಘದಲ್ಲಿ.
ಓಕೆ. ಹಾ ಹಾ ಹಾ
ಹಾಗೆ ಹಾಗಾಗಿ ಶೆಟ್ಟಿಸ್ ಅವರು ತುಂಬಾ ಪರಿಚಯ ಇದೆ. ಆ ಕಡೆ ಅವರು ಉಡುಪಿ ಸೈಡ್ ಎಲ್ಲ ಹೋಗಿ ಬಂದಿದ್ದೀನಲ್ಲ, ತುಂಬಾ ಒಂದು ಅವರ ಒಂದು ಭಾಷೆ ಆಗಿರ್ಬೋದು, ತುಳು ಭಾಷೆ ಇದೆಯಲ್ಲ, ಅದು ಬಹಳ ಇಷ್ಟ ನನಗೆ, ಕಲಿಯಕ್ಕೆ ಬಹಳ ಆಸೆ ಅದು.
ಓಕೆ
ಅದು ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಪ್ರಾಚೀನ ಭಾಷೆ ಆದ್ರಿಂದ ಇದು ತುಂಬಾ ಅದ್ಭುತವಾದ ಭಾಷೆ, ರಾಜ್ಯದ ಅತಿ ಎರಡನೇ ಮುಖ್ಯ ಭಾಷೆಯಾಗಿ ಮಾಡ್ತೀನಿ ಅಂದಾಗ ನಮಗೂ ಬಹಳ ಖುಷಿ ಆಗ್ತಿದೆ, ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ತುಂಬಾ ಹಲವಾರು ಸಾಂಸ್ಕೃತಿಕ ಕಲ್ಚರ್ಗಳಿವೆ, ಭಾಷೆಗಳಿವೆ.
ಓಕೆ.
ಅದರಲ್ಲಿ ತುಳು ಭಾಷೆ ಅನ್ನೋದು ಒಂದು ಅತ್ಯಂತ ಪ್ರಾಚೀನ ಭಾಷೆ ಹಾಗೂ ತುಂಬಾ ಒಂದು ಒಳ್ಳೆ ಭಾಷೆ ಅದು. ನಮ್ಗೆ ತುಂಬಾ ಇಷ್ಟ ಆಗುತ್ತೆ ಅದು ಕೇಳಕ್ಕೆ. ಆಕ್ಚುಲಿ ನನಗೂ ಕಲಿಬೇಕಂತ ತುಂಬಾ ಆಸೆ. ಮಂಡ್ಯದವನಾಗಿ ತುಳು ಭಾಷೆ ಕಲಿಯೋದಂದ್ರೆ ನಮ್ಗೆ ಅದೇ ಖುಷಿ.
ಹೌದು ಹೌದು
ನಾವು ಕರ್ನಾಟಕದವರಾಗಿ ನಮ್ಮ ಕಲ್ಚರು, ಇಲ್ಲಿ ಲ್ಯಾಂಡ್ ಕಲ್ಚರ್ ಏನಿದೆಯೋ, ಒಬ್ರಿಗೊಬ್ರು ನಾವು ಜಗಳ ಆಡದೆ ಅದನ್ನ ಪಾಲಿಸೋದಿದೆಯಲ್ಲ, ಅದು ನಮ್ದು ಮುಖ್ಯ.
ಓಕೆ ಓಕೆ ಈಗ ಇಲ್ಲಿ ಬಂದ್ಬಿಟ್ಟು ಮಂಗಳೂರ್ದು ತುಂಬಾ ಒಂದಿಷ್ಟು ಕಾಟಗಳಿದೆ, ತಿಂಡಿ ಕಾಟಗಳೆಲ್ಲ ಇದೆ.
ಹೌದು, ನಾವು ಬಂದ ಮೀನು, ಆ, ಅದು ಇದಿದೆಯಲ್ಲ, ಅದು ಮಂಗ್ಳೂರ್ ಮೀನ್ ಮಾಡ್ತಾರೆ ನೋಡಿ, ಅದು ಯಾವ್ದದು?
ಯಾವ್ದೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ? ಓಕೆ. ಮೆಂತಿ ಇದೆ.
ಹಾ, ಅದು ಆದ್ರೆ ನಮ್ಗೆ ಅಷ್ಟು ಗೊತ್ತಿಲ್ಲ ಊಟದ ಬಗ್ಗೆ.
ಹಾ.
ಇನ್ನೂ ನಮ್ ಫ್ರೆಂಡ್ಸ್ ಹೇಳ್ಕೊಡ್ಬೇಕು ನಮ್ಗೆ.
ಓಕೆ ಓಕೆ ಓಕೆ
ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀವಿ. ಅಂದ್ರೆ ಮಂಗ್ಳೂರ್ ಬನ್ಸ್ ಇದೆ ನೋಡಿ, ಆ ಬನ್ಸ್ ತುಂಬಾ ಫೇವ್ರೇಟ್ ನಮ್ಗೆ.
ಹಾ. ಸ್ವೀಟ್ ಬನ್ಸು.
ಸ್ವೀಟ್ ಬನ್ಸ್, ಆಮೇಲೆ ಅವ್ರದ್ದು ಚಟ್ನಿ ಮಾಡ್ತಾರೆ ನೋಡಿ, ಸ್ವೀಟ್ ಬನ್ಸ್ ಜೊತೆ ಚಟ್ನಿ, ಅದು ತುಂಬಾ ಇಷ್ಟ ನಮ್ಗೆ.
ಹಾ. ಆ ಕೋರಿ ರೊಟ್ಟಿ ಎಲ್ಲ ಟ್ರೈ ಮಾಡಿದ್ರೆ ಹೇಗೆ?
ಇಲ್ಲ ಇಲ್ಲ ಸರ್, ಅದೆಲ್ಲ ಮಾಡಿಲ್ಲ. ಸುಮ್ಮನೆ ಕೇಳೋದು.
ಅದೆಲ್ಲ ಮಾಡಿಲ್ಲ.
ಇವತ್ತು ಅದನ್ನ ಮಾಡ್ಬೇಕು ಅಂತಾನೆ ಬಂದಿರೋದು ನಾವು. ನಮ್ಮ ಫ್ರೆಂಡ್ಸ್ ಇವತ್ತು ಅವ್ರವ್ರದ್ದು ಏನೇನು, ನಮ್ದು ನಮ್ ಸೈಡ್ ಎಲ್ಲ ನಾಟಿ ಕೋಳಿ ಸಾರು, ಮುದ್ದೆ, ಕೈಮಾ, ಅವರೆಲ್ಲ ನಮ್ ನಾವು ಅದನ್ನ ಟೇಸ್ಟ್ ಮಾಡ್ಸಿದ್ವಿ.
ಓಕೆ.
ಇವತ್ತು ಅವ್ರು ಟೇಸ್ಟ್ ಮಾಡ್ಸಿದಾರೆ ನಮ್ಗೆ.
ಓಕೆ.
ಅದನ್ನ ಹೇಳಿ ಅದು ಬೇರೆ ರೀತಿಲಿ ನಾವು ಅದನ್ನ ಎನ್ಕರೇಜ್ ಮಾಡ್ತೀವಿ.
ಹಾಯ್ ಸರ್, ಈಗ ಕೋರಿ ರೊಟ್ಟಿ ಎಲ್ಲ ತಿಂತಾ ಇದ್ರಾ, ಹೇಗಿದೆಯಾ ಅಂತ?
ನೋಡಿ, ನಾವು ಬೆಂಗಳೂರಿಗೆ ಬಂದು ಸುಮಾರು ಹದಿನಾಲ್ಕು ವರ್ಷಗಳಾಯ್ತು.
ಓಕೆ.
ಈ ರೀತಿ ಬೆಂಗಳೂರಿನಲ್ಲಿ ನಡೆಯುವಂತ ಯಾವುದೇ ಕಾರ್ಯಕ್ರಮ, ನಮ್ಮ ತುಳುನಾಡಿನ ಯಾವುದೇ ಕಾರ್ಯಕ್ರಮಗಳನ್ನು ತಪ್ಪದೆ ಬರ್ತೀವಿ. ಒಂದು ನಮ್ಮ ಭಾಷೆಯ ಸಂಸ್ಕೃತಿಯನ್ನು ನೋಡಕ್ಕೆ, ಇನ್ನೊಂದು ನಮ್ಮ ಭಾಷೆಯ ತಿಂಡಿ ತಿನಿಸುಗಳನ್ನ ಹಾಳೆ ತಟ್ಟೆಯಲ್ಲಿ ಕೋರಿ ರೊಟ್ಟಿ ಜೊತೆಗೆ ಕೋಳಿ ತಿಂಡಿ ತಿನ್ನುವಂತ ಒಂದು ಸೌಭಾಗ್ಯ.
ಹೌದು. ಹಾ.
ಹಾಗಾಗಿ ಈ ರೀತಿಯ ಕಾರ್ಯಕ್ರಮಗಳು ನಮಗೆ ಮಂಗಳೂರಿನಲ್ಲಿ ಈ ರೀತಿಯ ಕಾರ್ಯಕ್ರಮಗಳಾಗುತ್ತಾ ಗೊತ್ತಿಲ್ಲ, ಆದ್ರೆ ಬೆಂಗಳೂರಿನಲ್ಲಿ ಅಂತೂ ವಿಚಿತ್ರವಾಗಿ ವಿಶೇಷವಾಗಿ ಇದನ್ನ ಆಚರಣೆ ಮಾಡ್ತಾರೆ. ತಪ್ಪದೆ ಪ್ರತಿ ವರ್ಷ ಅದು ವಿಜಯನಗರಲ್ಲಿ ಅಂತ ಯಾವುದೇ ಕಾರ್ಯಕ್ರಮ ಇದ್ರೂ ನಾವು ತಪ್ಪದೆ ಭಾಗವಹಿಸ್ತೀವಿ.
ಓಕೆ, ಈಗ ಏನಪ್ಪಾ ಅಂದ್ರೆ ಊರಲ್ಲಿ ಅಂತಂದ್ರೆ ಈಗ ಎಲ್ರು ಬೆಂಗಳೂರಿಂದ ಲೀವ್ ಹಾಕಿ ಊರಿಗಂತೂ ಹೋಗಕ್ಕಾಗಲ್ಲ. ಈಗ ಹಾಗಾಗಿ ಬೆಂಗಳೂರಲ್ಲಿ ನಡೀತಾ ಇದೆ. ಈಗ ಬೆಂಗಳೂರಲ್ಲಿ ಮೂಲೆ ಮೂಲೆಗಳಿಂದನೂ ಮಂಗಳೂರವರೆಲ್ಲ ಬಂದಿದ್ದಾರೆ.
ಹೌದು,
ಎಷ್ಟು ಖುಷಿ ಆಗುತ್ತೆ ಅಂತ ಈ ತರ ಒಂದು ನೋಡೋಕೆ.
ತುಂಬಾ ಖುಷಿ ಆಗುತ್ತೆ ನೋಡಿ. ಇದು ನಾವು ಮಾತ್ರ ಅಲ್ಲ, ನಮ್ಮ ಎಲ್ಲ ಕುಟುಂಬದವರು ಇಲ್ಲಿ ಬರ್ತಾ ಇದ್ದಾರೆ. ಅದಲ್ಲದೆ ಬೆಂಗಳೂರಿನಿಂದಲೂ ಮಂಗಳೂರಿಂದಲೂ ಬಂದಿದ್ದಾರೆ. ಆಯ್ತಾ, ಇವತ್ತು ನೋಡಿ ಅಲ್ಲಿ ಚಾಂಪಿಯನ್ ಕುಟ್ಟಿ ಅಂತ ಒಂದು ಕೋಣ ಬಂದಿದೆ. ಅದರ ಜೊತೆ ಇರುವವರೆಲ್ಲ ನಮ್ಮ ಊರಿನವರು. ಅವರು ನಮ್ಗೆ ಫೋನ್ ಮಾಡಿ ಮಾತಾಡ್ತಾರೆ. ಅವ್ರ ಜೊತೆ ಇದ್ದ ಅದು ತುಂಬಾ ಅಂದ್ರೆ ಊರಿನಲ್ಲಿ ನಮಗೆ ಸಿಕ್ಕಕ್ಕಾಗುತ್ತಾ ಗೊತ್ತಿಲ್ಲ, ಬೆಂಗಳೂರಿಗೆ ಅವ್ರು ಬಂದಾಗ ನಮ್ಮನ್ನು ಕರೆ ಮಾಡಿ ಕರೆದು ನಾವು ಅವ್ರ ಜೊತೆ ತುಂಬಾ ಸಮಯ ಸ್ಪೆಂಡ್ ಮಾಡ್ತೀವಿ. ಹಾಗಾಗಿ ಅದು ನಮಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಈ ರೀತಿಯ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಲಿ, ಹೆಚ್ಚು ಹೆಚ್ಚು ಜನರ ಸಂಪರ್ಕ ಮಾಡುವ ಒಂದು ಸೌಭಾಗ್ಯ ನಮಗೆ ಸಿಗುತ್ತೆ.
ಓಕೆ, ಈಗ ಅಂದ್ರೆ ಆ, ಊರದ ತಿಂಡಿಗಳು ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಕಮ್ಮಿ ಸಿಗುತ್ತೆ ಆಯ್ತಾ. ಇಲ್ಲಿ ಆ, ಎಲ್ಲಾ ತರ ಊರ್ದು ತಿಂಡಿಗಳೆಲ್ಲ ಬಂದಿದೆ.
ಹೌದು,
ಯಾವ್ದೆಲ್ಲ ಇವತ್ತು ಟೇಸ್ಟ್ ಮಾಡಿದ್ರಿ ಇಲ್ಲಿ ನೀವು?
ನಾನು ನೀರ್ ದೋಸೆ ಟೇಸ್ಟ್ ಮಾಡಿದೆ, ಕಬಾಬ್ ಟೇಸ್ಟ್ ಮಾಡಿದೆ, ಚಿಕನ್ ಸುಕ್ಕ ತಿಂತ ಇದ್ದೆ, ಕೋರಿ ರೊಟ್ಟಿ ಮುಖ್ಯವಾಗಿ ನಮ್ಗೆ ಇಷ್ಟ ಆಗಿರೋದು.
ಹೌದು.
ಈ ರೀತಿ ಎಲ್ಲ ತಿಂಡಿಗಳನ್ನ ಈಗ ನೋಡ್ತಾ ಇದ್ವಿ. ಇನ್ನು ಹೆಚ್ಚಿನ ಕೌಂಟರ್ಗಳಿದೆ, ಸ್ವಲ್ಪ ಸ್ವಲ್ಪ ಅದು ಟೇಸ್ಟ್ ಮಾಡ್ತೀವಿ. ಎಲ್ಲ ಊರಿನ ತಿಂಡಿಗಳನ್ನ ನಾವು ಟೇಸ್ಟ್ ಮಾಡ್ತೀವಿ. ಯಾವ್ದು.
Thank you so much.
Thank you.
ನಿಮ್ಮ ಹೆಸರು?
ಶೇಖರ್.
ಓಕೆ, ಇವತ್ತು ಯಾವ ಏರಿಯಿಂದ ಬಂದಿರೋದು ಅಂತ?
ನಾವಿಲ್ಲಿ ಚಂದ್ರ ಲೇಔಟ್, ನಾಗರಬಾವಿ.
ನಾಗರಬಾವಿಯಿಂದ.
ಹೌದು.
ಓಕೆ, ಇಲ್ಲಿ ಐಸಿರಿ ನಡೀತಿದೆ ಅಂತ ಹೇಗೆ ಗೊತ್ತಾಯ್ತು ಅಂತ?
ಇಲ್ಲ, ಐಸಿರಿ ನಾನು ಆಲ್ರೆಡಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ. ಎವ್ರಿ ಇಯರ್ ಬರ್ತಾ ಇದ್ದೀನಿ.
ಓಕೆ
ಒಂದೊಳ್ಳೆ ಪ್ರೋಗ್ರಾಮ್ ಮಾಡ್ತಾರೆ ಐಸಿರಿ, ಚೆನ್ನಾಗಿದೆ.
ಓಕೆ, ಇಲ್ಲಿ ಅಂದ್ರೆ ಸುಮಾರು ಒಂದಿಷ್ಟು ಆ, ಆಟಗಳೆಲ್ಲ ಇದೆ ಅಲ್ವಾ?
ಹಾ.
ಗೇಮ್ಸ್ ಇದೆ, ಮತ್ತೆ ಫುಡ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಅಂತ ಇಲ್ಲಿ ಬ- ಇಲ್ಲಿ ಬಂದ್ರೆ?
ನಮ್ಮ ಕಲ್ಚರ್ ಬೇಸಿಕಲಿ ಮಂಗಳೂರಿನ ಎಲ್ಲಾ ಹಬ್ಬಗಳು ಅಂದ್ರೆ ಮೊಸರು ಕುಡಿಕೆ, ಆ, ಜಾರಕಂಬ ಹತ್ತೋದು, ಇದೆಲ್ಲ ತುಂಬಾ ಯುನೀಕ್ ಆಗಿರುತ್ತೆ. ನಮ್ಮ ಮಂಗಳೂರಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಆಗುತ್ತೆ.
ಹೌದು.
ಬಟ್ ಇಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ, ಎಲ್ಲ ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ. ಆಮೇಲೆ ಜಾಗ ತುಂಬಾ ಕಂಜೆಸ್ಟೆಡ್ ಆಗ್ತಾ ಇದೆ ಅನ್ಸ್ತಾ ಇದೆ. ಲಾಸ್ಟ್ ಇಯರ್ ನೋಡಿದ್ರೆ ಎಷ್ಟೊಂದು ಕ್ರೌಡ್ ಇರ್ಲಿಲ್ಲ, ಈ ವರ್ಷ ಸಿಕ್ಕಾಪಟ್ಟೆ ಕ್ರೌಡ್ ಜಾಸ್ತಿ ಆಗಿದೆ.
ಹೌದು.
ಆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ನಮ್ಮವ್ರನ್ನ ನೋಡಿದ್ರೇನೆ ಚಂದ, ಆ, ಊರವ್ರು ಸಿಕ್ಕಿದ್ರೇನೆ ಚೆನ್ನಾಗಿರುತ್ತೆ. ನಮ್ ಫುಡ್ ವೆರೈಟಿ ವೆರೈಟಿ ಫುಡ್ಗಳು, ಮಂಗಳೂರು ಬಜ್ಜಿ, ಗೋಳಿ ಬಜ್ಜಿ ಎಲ್ಲ ಸಿಕ್ತು, ತುಂಬಾ ಚೆನ್ನಾಗಿದೆ.
ಮಂಗಳೂರು ಫ್ರೆಂಡ್ಸ್ ಅಂದ್ರೆ ಯಾವ ತರ ಅಡ್ಜಸ್ಟ್ ಆಗ್ತಾರೆ ಅಂತ?
Mangalore friends is very friendly actually. And ಇನ್ನೊಂದೇನು ಅಂದ್ರೆ, ಅವು ಮ್ಯಾಂಗ್ಳೂರಲ್ಲಿ ನನಗೆ ತುಂಬಾ ಇಷ್ಟ ಬಂದು ಯಕ್ಷಗಾನ, ಹುಲಿ ವೇಷ. ಅಂಡ್ ಇವನ್ ನಾನ್ ಕೂಡ ಯಕ್ಷಗಾನ ಮಾಡ್ತೀನಿ, ಯಕ್ಷಗಾನ ಕ್ಲಾಸಸ್ ಹೋಗ್ತಿದ್ದೆ.
ಹಾ,
ಅಂಡ್ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅದ್ರ ಮ್ಯಾಂಗ್ಳೂರ್ ಕಲ್ಚರೇ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬಾ ಖುಷಿ ಆಗುತ್ತೆ.
thank you so much bro.
Thank you sir, thank you so much.
ನಿಮ್ಮ ಹೆಸರು?
ರೋಹಿತ್.
ಓಕೆ, ಐಸರಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾ, ನಾನು ಇದು ಫಸ್ಟ್ ಟೈಮ್ ಬಂದಿರೋದು. ಹಾ,
ಓಕೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಖುಷಿ ಆಗ್ತಿದೆ. ಎಲ್ರು ಸೇರ್ಕೊಂಡು ಒಂದು ಒಳ್ಳೆ ಮೀಟಿಂಗ್.
ಅಂದ್ರೆ ಯಾರಾದ್ರೂ ಹಳೆ ಗರ್ಲ್ ಫ್ರೆಂಡ್ ಸಿಕ್ಕಿದ್ರೆ ಅಥವಾ?
ಹುಡುಗರೆಲ್ಲ. ಏ ಗರ್ಲ್ ಫ್ರೆಂಡ್ ಇಲ್ಲ, ಫ್ರೆಂಡ್ ಎಲ್ಲ ತುಂಬಾ ಸಿಕ್ಕಿದ್ದಾರೆ. ಎಲ್ಲ ಇದ್ದಾರೆ, ಎಲ್ಲ ಅಲ್ಲೇ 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 ಇದ್ದಾರೆ. ಹಾಗೆ ಇಲ್ಲೇ ನೋಡಿ, ಕೆಲವೊಂದೆಲ್ಲ ಪ್ರಾಣಿಗಳೆಲ್ಲ ಇಲ್ಲೇ ಇದೆ.
ಓಕೆ
ಎಲ್ಲರೂ ಸೇರ್ಕೊಂಡು ಮಜಾ ಮಾಡ್ತಾ ಇದ್ವಿ.
ಓಕೆ.
ಸ್ವಲ್ಪ ಮಧ್ಯಾಹ್ನ ಬಂದಿದ್ವಿ, ಇನ್ನು ರಾತ್ರಿ ಬಂದ್ಕೆಲ್ಲ ಡಿಜೆ ಮುಗಿಸ್ಕೊಂಡು ಎಲ್ಲ ಆಮೇಲೆ ಹೋಗುವ.
ಪುದರ್?
ರಕ್ಷಾ.
ರಕ್ಷಾ. ಇರು ಒಲ್ತುರ್ದು ಬೈದಲೆ?
ಎಂಕ್ಲ ವಿಟ್ಲ.
ವಿಟ್ಲ. ಇನ್ನೊಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಐಸಿರಡ್ ಬರ್ರಾಯ್ಜ.
ಲಾಸ್ಟ್ ಟೈಮ್ ಬರೋಡೊಂದಿತ್ತ ಬರ್ರೆ ಅಂಚ ಈ ಸಲ ಬರೋಡು ಒಂದೇ ಬಂದು ಬರ್ತದೆ.
ಓಕೆ, ಎಂಚೈತನ ಈ ಸರ್ತಿ ಎಕ್ಸ್ಪೀರಿಯನ್ಸ್?
ಶೋಕ್ ಇತ್ತು.
ಎಡ್ಡೆತನ? ಏನ ಟೀಯಾ ಎಂಚೈತನ? ಫುಡ್ ಪೂರ ಎಂಚೈತನೆ?
ಫುಡ್ ಪೂರ ಶೋಕ್ ಇತ್ತು.
ಶೋಕಿತ್ತನೆ. ಆ ಇರ್ ಮತ್ತೆ ಕುಡ್ಲಾಡ್ದದೆ.
ಹಾ ಅಂದ.
ನಾನು ಕುಡ್ಲದ ಬಗ್ಗೆ ಒಂಜಿ ಎರಡು ಕ್ವಶನ್ ಕೇಳೋಣ ನಿಮಗೆ. ಇರಿಗೆ ಕುಡ್ಲಾಡ ಒಂಜಿ ನಾಲ್ ಫೇವ್ರೆಟ್ ತಿಂಡಿ ಪಲ್ಲೆ. ಐನ್ ಐನ್ ಫೇವ್ರೆಟ್ ತಿಂಡಿ.
ಮೀನು.
ತಿಂಡಿ ತಿಂಡಿ ಪಂಡ ಬ್ರೇಕ್ಫಾಸ್ಟ್ ಕಾಂಡೆ.
ನೀರ್ ದೋಸೆ.
ನೀರು ದೋಸೆ, ಇಡ್ಲಿ,
ಇಡ್ಲಿ. ಮೂಡೆ.
ಮೂಡೆ,
ಗೋಳಿ ಬಜೆ.
ಗೋಳಿ ಬಜೆ,
ನಾಲ್ಕು.
ಕುಡೊಂಜಿ ಉಂಟು, ಕುಡೊಂಜಿ ಪಲ್ಲೆ, ಒಂಜಿ ಪಲ್ಲೆ, ಕುಡೊಂಜಿ ಪಲ್ಲೆ. ನೀರು ದೋಸೆ ಬೈಜಿ, ಕೋರಿ ರೊಟ್ಟಿ ಬೈಜಿ, ಪುಂಡಿ ಬೈಜಿ, ಪತ್ರೊಡೆ ಬೈಜಿ, ಕಪ್ಪ ರೊಟ್ಟಿ ಬೈಜಿ. ಪಲ್ಲೆ ಪಲ್ಲೆ ಒಂಜಿ ಪಲ್ಲೆ.
ಪತ್ರೊಡೆ.
ಪತ್ರೊಡೆ, ಪುಂಡಿ, ಓಟ್ ಯಾರು ಪನ್ನೊಂದು ಪನ್ನೊಂದು ನಾ ಪಲ್ಲೆ.
ಪುಂಡಿ, ಓಟ್ಪಾಲೆ.
ಓಕೆ, ನೆಕ್ಸ್ಟ್. ಓಕೆ, ನಾತೇನಾ ಏನ ಕುಡ್ಲಡ್ ಫೇವ್ರೆಟ್ ಪ್ಲೇಸ್?
ಬೀಚ್ ಮಾತಾ.
ಬೀಚ್ ಮಾ ಓ ಬೀಚ್?
ಹಾ, ಪಣಂಬೂರ್ ಬೀಚ್, ಮಲ್ಪೆ ಬೀಚ್.
ಆಲ್ಮೋಸ್ಟ್ ಮೂಲು ಐಸ್ರಡ್ ಆಲ್ಮೋಸ್ಟ್ ನಾನು ಮಾತ್ರ ಇಂಟರ್ವ್ಯೂ ಮಾಡುತ್ತೆ ಮಾತ್ರಗೆಲ್ಲ ಫೇವ್ರೆಟ್ ಪಣಂಬೂರು ಬೀಚ್. ಏನುಂಟು ಅಂಚ ಸ್ಪೆಷಲ್ ಪಣಂಬೂರು ಬೀಚ್?
ಪಂಡ ಬೀಚ್ ಪೋನಗನೆ ಮೈಂಡ್ ಫ್ರೆಶ್ ಆಪುಂಡು.
ಆಂಬಿಯನ್ಸ್ ಸೆಟ್ ಇಪ್ಪುಂಡು ಅಂತ. ಕುಡಂಚು ಉಂಡತಿ ಪಣಂಬೂರು ಅವ ಅಂತಂದೆ ಬೇತೆ ಬೀಚ್. ಬ್ಯಾಂಗ್ಳೂರ್ದ ಬೀಚಸ್ ಟೋಟಲ್ ಏಟ್ ಬೀಚಸ್ ಉಂಟು.
ಮಸ್ತ್.
ಬೀಚ್.
ನೆಕ್ಸ್ಟ್ ಒಂಜಿ ಪನಂಬೂರ್ ಅತ್ತಂತೆ ಕೂಡ ಒಂಜಿ ತಗೊಂಡ.
ಕಾಪು ಬೀಚ್.
ತಣ್ಣೀರ್ ಬಾವಿ.
ಕಾಪು ಬೀಚ್.
ಕಾಪು, ಹಾ.
ಬೊಕ ಟೆಂಪಲ್, ಮಂಗಳಾದೇವಿ ಟೆಂಪಲ್ ಉಂಡು.
ಸೋಮೇಶ್ವರ ಬೀಚ್ ಲೈಕ್ ಅಂಚ. ಓಕೆ, ಇತ್ತ ನೆಕ್ಸ್ಟ್ ಬರ್ತದೆ ಇದಕ್ಕಿತ್ತ ಏನ ಫುಡ್ ಟೇಸ್ಟ್ ಮಾಡ್ತಾರೆ ಮುಲ್ಪ?
ಮೂಲು ನಮ್ಮ ಮೂಡದಿಂದ.
ಮೂಡೆ ತಿಂದ.
ಬೊಕ ನೀರ್ ದೋಸೆ.
ಓಕೆ, ನಿನಗೆ ಮೂಡೆ ಮಲ್ಪುನ ಇಂಚ ಗೊತ್ತನೆ ಪ್ರೊಸೆಸ್ ಪನ್ನೋಡ್ಯಾ? ಲೈಕ್ ಟ್ರೈ ಮಲ್ಪೊಲಿಯಾ ಇಂಚ ಅಂದ್ರೆ ಜಸ್ಟ್ ಒಂಜಿ ಐಡಿಯಾ.
ಹಾ, ಇಡ್ಲಿದೇನೆ ಇರೆಟ್ ಪಟ್ಟದು ಬೇಪಾವೆ.
ಹಾ. ಇಡ್ಲಿ ದಡಿ ಇರಟ್ ಮೈತು ಬೇಯ್ಪೌಂಡು. ಲೈಕ್ ಏನ ಪಾಡ್ಲು?
ಐಕ್ ಅರಿ.
ಬಂದ ಪಾಡ್ರಜ್ಜ ಬಂದ ಇಂಚ ಮಲ್ಪೊಂಡು ಐನಕ್ಕೆ ಏನ್?
ಅರಿ ನೀರ್ ಬೊದಲ್ಪ ದೀಪೆರ್.
ಹಾ. ಹ್ಮ್.
ಬೊಕ ಅವ್ರದ್ದು ಬೊದಲ್ಪ ದೀಪೆರ್. ಐನ್ ರಡ್ಡೆಲ್ನ ಕಡೆಪೆರ್.
ರಡ್ಡ ಮಿಕ್ಸ್ ಬಂದ ಕಡೆ ಒಂದು. ಓಕೆ.
ಬೊಕ ಕಡೆನ ಉಪ್ಪು ಪಾಡುವೆರ್.
ಹಾ, ಓಕೆ.
ನೆಕ್ಸ್ಟ್ ಐನ್ ಸ್ಟೀಮ್ಡ್ ಬೇಪಾವೆರ್.
ಓಕೆ, ಆಂಡ ಮೂಡೆ ರೆಡಿ.
ಬೊಕ ಇರೆಟ್ ಇರೆಟ್ ಪಾಡ್ದ್ ಬೇಪಾವೆರ್.
ಅಂದ, ಓಕೆ.